So hi hello welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ, ನಾನು ರೆಡಿ ಆಗಿದ್ದೀನಿ. ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಆ ಹಾಸ್ಪಿಟಲ್ಲಿ ರಿಪೋರ್ಟ್ ಕಲೆಕ್ಟ್ ಮಾಡ್ಕೋಬೇಕಿತ್ತು. ನಾನು ಒಂದು ಡಾಕ್ಟರ್ ನನಗೆ ಬೇರೆ ಒಂದು ಟೆಸ್ಟ್ ಎಲ್ಲ ಹೇಳಿದರು. ಬ್ಲಡ್ ಚೆಕಪ್ಸ್ ಆಗಿರ್ಬೋದು, ಇನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಚೆಕಪ್ಸ್ದೆಲ್ಲ ರಿಪೋರ್ಟ್ ಬರೋದು ಬಾಕಿ ಇತ್ತು. ಏನು ನಾನು ಲಾಸ್ಟ್ ಟೈಮ್ ತೋರಿಸ್ದೆ ಅಲ್ವಾ, ಅದು ನಾರ್ಮಲ್ ಸ್ಕ್ಯಾನ್ ಮತ್ತು ನಾರ್ಮಲ್ ರಿಪೋರ್ಟ್ನ ನಿಮಗೆ ಶೋ ಮಾಡಿದ್ದೆ. ಆದರೆ ಇದು ಡಬಲ್ ಮಾರ್ಕರ್ ಅಂತ ಒಂದು ಎಕ್ಸ್ಟ್ರಾ ಸ್ಪೆಷಲ್ ಸ್ಕ್ಯಾನ್ದು ಬರ್ದಿದ್ರು ನನಗೆ ಅಂತ ಅಂದ್ಬಿಟ್ಟು. ಅಂದರೆ ಡಾಕ್ಟರ್ ಚೆಕ್ ಮಾಡಿ ಎಲ್ಲ ಹೇಳಿದರು, ಬಟ್ ನನಗೆ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಂಡಿರಲಿಲ್ಲ. ಅದು ತ್ರೀ ಫೋರ್ ಡೇಸ್ ಬೇಕು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಇವತ್ತು ಬರುತ್ತೆ, ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ನಾನು ರೆಡಿ ಆಗಿದ್ದೀನಿ. ಇವಾಗಂತೂ ಎಲ್ಲ free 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 size tops ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಏನಿಲ್ಲ, ಹಾಸ್ಪಿಟಲು ನಮಗೆ ನಿಯರೇ ಇರೋದ್ರಿಂದ ತುಂಬ ದೂರ ಟ್ರಾವೆಲ್ ಮಾಡೋ ನೆಸೆಸಿಟಿ ಇಲ್ಲ. ಇಲ್ಲೇ ಒಂದು ಟೂ ಮಿನಿಟ್ಸ್ ಆಗುತ್ತೆ ಅಷ್ಟೇ ಹಾಸ್ಪಿಟಲ್. ಹೋಗಿ ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ಡಾಕ್ಟರಿಗೆ ತೋರಿಸ್ಕೊಂಡು ಬರಬೇಕು. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಏನು ರಿಪೋರ್ಟಲ್ಲಿ ಏನು ಬಂತು ಏನು ಅಂತ ಎಲ್ಲ ಹೇಳ್ತೀನಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗೋಣ.
ಯಾ,
ಸ್ಟ್ಯಾಚು ಸ್ಟ್ಯಾಚು ಥರ ಇವ್ರು ನಿಂತ್ಕೊಳ್ಳೋದೆ ಅವರು ಬಂದ್ಬಿಟ್ಟು.
ಏನಿಲ್ಲ, ಆ ಥರ ಏನಿಲ್ಲ.
ಹಿಂದೆ ಬನ್ನಿ, ಹಿಂದೆ.
ತುಂಬ ಖುಷಿ ಪಡ್ತಾಳೆ ಶೈಲು, ರಿಪೋರ್ಟ್ ತಗೊಬರಕ್ಕೆ ಹೋಗ್ತಿದ್ದೀನಿ ಅಂತ.
ಎಸ್, ರಿಪೋರ್ಟ್ ಇಸ್ಕೋಬೇಕಲ್ವಾ, ಅದೇ ಡಾಕ್ಟರ್ ಏನು ಹೇಳಿದ್ದಾರೆ, ಬಟ್ ಇನ್ನು
ಡಾಕ್ಟ್ರು ಅವತ್ತೇ ಹೇಳಿದ್ರು, ಬಟ್ ಬ್ಲಡ್ ರಿಪೋರ್ಟ್ ಒಂದು ಡಬಲ್ ಮಾರ್ಕ್ ಬ್ಲಡ್ ರಿಪೋರ್ಟ್ ಕಳಿಸಿದ, ಅದೇನು normally, no worry, nothing.
ಹಾಂ, ಸೊ ರಿಪೋರ್ಟ್ ಕಲೆಕ್ಟ್ ಮಾಡ್ಕೋಬೇಕು.
ಕಲೆಕ್ಟ್ ಮಾಡಿಕೊಂಡು ಡಾಕ್ಟ್ರ್ ಮೀಟ್ ಮಾಡಿಕೊಂಡು ಮತ್ತೆ ಏನು ತಿನ್ನಬೇಕು ಏನು ಬೇಡ ಅದು ಬಂದಮೇಲೆ ಹೇಳ್ತೀನಿ ಅಂತ ಹೇಳಿದರು.
ಹ್ಞೂ
ಮತ್ತು ನಂತರ ಮೆಡಿಷನು ಕೂಡ ಏನಾದ್ರು ಬೇಕಾದರೆ
ಬೇಕು ಅಂದರೆ ಎಕ್ಸ್ಟ್ರಾ ಕ್ಯಾಲ್ಶಿಯಂ ಐರನ್ ಈ ಥರ ಕಂಟೆಂಟ್ ನನಗೇನಾದರೂ.
ಇದರೆಲ್ಲ ನೋಡ್ಬಿಟ್ಟಿದ್ದಾನೆ, ಹೇಳ್ತಾರೆ ಯಾವ ಥರ ತಿನ್ನಬೇಕು, ಯಾವ ಥರ ಅದ್ರ ಥರ ಮೆಡಿಷನ್ನ ಕಂಟಿನ್ಯೂ ಮಾಡ್ತಾರಂತೆ.
ಹ್ಞೂ
ಸೊ ಅದನ್ನು ಇವತ್ತು ಸಂಜೆ ಕೂಡ ಬನ್ನಿ ಅಂತ ಹೇಳಿದ್ದಾರೆ.
ಬನ್ನಿ.
ರಿಪೋರ್ಟ್ ಇಸ್ಕೊ ಹೋಗ್ಬಿಟ್ಟು ಮೀಟ್ ಮಾಡ್ಕೊ ಬರ್ತೀವಿ ಡಾಕ್ಟರ್ನ.
ಎಸ್, ಹೋಗೋಣ ಬನ್ನಿ, ಹೋಗೋಣ ಇವಾಗ.
ಯಾ,
ಆ್ಯಂಡ್ ನಾನಿವಾಗ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಡಾಕ್ಟರ್ ಏನಿರಲಿಲ್ಲ, ನಾವು ಹೋಗಿದ್ದ ಟೈಮ್ಗೆಲ್ಲ ಡಾಕ್ಟರ್ ಇರೋದಿಲ್ಲ. ನನಗೆ ಅಪಾಯಿಂಟ್ಮೆಂಟ್ ಬೇರೆ ಟೈಮಿಗೆ ಕೊಟ್ಟಿದ್ದಾರೆ. ಸೊ ಫಸ್ಟು ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೊಳ್ಳೋಣ, ಯಾಕಂತಂದರೆ ನಮ್ಮ ಫ್ಯಾಮಿಲಿ ಡಾಕ್ಟರ್ ಒಬ್ಬರಿದ್ದಾರೆ, ಅವರಿಗೆ ರಿಪೋರ್ಟ್ನ ತೋರಿಸೋಣ ಅಂತ. ಯಾಕಂತಂದರೆ ಇವತ್ತು ಡಾಕ್ಟರ್ I think ಬಂದರೆ ಈವ್ನಿಂಗ್ ಬರ್ಬೋದು, ಇಲ್ಲ ಅಂತಂದರೆ ನಾಳೆನೇ. ಸೊ ನನಗೆ ಈ ರಿಪೋರ್ಟ್ಸ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಈ ಇದನ್ನು ಈ ಟೆಸ್ಟ್ನ ಮಾಡಿಸ್ಲೇಬೇಕು ಅಂತ ಡಾಕ್ಟರ್ ನನಗೆ ಪ್ರಿಫರ್ ಮಾಡಿದ ರೀಸನಿಂದ ಮಾಡಿಸ್ದೆ. ಬಟ್ ಅವರು ಆವಾಗಲೇ ಹೇಳಿದರು ನನಗೆ ರಿಪೋರ್ಟ್ ಬರೋಕ್ಕೂ ಮುಂಚೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ನಮಗೆ ಗೊತ್ತಿರೋರ ಹತ್ರ ಒನ್ ಟೈಮ್ ತೋರಿಸ್ಬೇಕು ಅಂತ.
ಏನು
ಕಣ್ಣು ಹೆಂಗೆ ಕೊಯ್ತಿದ್ದ ಇಲ್ಲಿ?
ಏನು ಬರೀ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ದಿನ ಮಾಡೋರು ಹೆಂಗೆ ಮಾಡಬೇಕು?
ನಿಜ ಈರುಳ್ಳಿನ ಹಂಗೆ ನೀವು ಹೆಂಗೆ ಕಟ್ ಮಾಡ್ತೀರಪ್ಪ?
ಹಾಗೆ ಕಣ್ಣೂರಿಗೆ ಬಂದರೂ ಕಟ್ ಮಾಡೋದೇ ನಾವು. ಹಾಂ ಮಾಡ್ತಾ ಇದ್ದಾರೆ ಮಮ್ಮಿ.
ಫ್ರೆಂಡ್ಸ್, ನನ್ನ ಗಂಡ.
ಯಾ ಏ ಅಲ್ಲೂ ಕ್ಯಾಂಪಲ್ಲಿ ಯಾವಾಗವಾಗ ಎಲ್ಲ ಚಿಕನ್ ಗಿಕನ್ ಮಾಡ್ತಾ ಇರ್ತೀವಲ್ಲ ನಾವು ನಾವೇ ಹೊರಗಡೆ ಹೋದಾಗ ಔಟಿಂಗು, ಬಿರಿಯಾನಿ, ಚಿಕನ್ನು,
ಹ್ಞೂ ಹ್ಞೂ ಅವಾಗೆಲ್ಲ ಕಟ್ ಮಾಡ್ತೀರಾ?
ಬಟರ್ ಚಿಕನ್. ಅಲ್ಲಿ ನಾವು ಮೇಲ್ಗಡೆ ಇದ್ದಾಗ ಪೋಸ್ಟ್ ಮೇಲ್ಗಡೆ ಇರ್ತೀವಲ್ಲ ಪೋಸ್ಟಲ್ಲಿ, ಚಳಿಲೆಲ್ಲ ಎಲ್ಲ ಬರ್ತಾ ಇರುತ್ತೆ.
ಹ್ಞೂ
ಆಗ ನಾವೇ ತಾನೇ ಮಾಡ್ಕೊಳ್ಳೋದು, ಅಲ್ಲಿ ಕುಕ್ಕಿಂಗ್ ಗಿಕ್ಕಿಂಗ್ ಯಾರೂ ಇರೋದಿಲ್ಲ.
ಕುಕ್ ಯಾರು ಇರಲ್ಲ ಅಂತ ಮಾಡ್ತೀರಾ?
ಯಾ
ಸೊ ಇವಾಗಲೂ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ನೋಡಿ.
ಸೊ ಶೈಲು ಪ್ರೆಗ್ನೆಂಟ್ ಆದಮೇಲೆ ಫಸ್ಟ್ ಟೈಮು ಅವಳಿಗೆ ಇದು ಮಾಡ್ಕೊಂಡಿದ್ದೀನಿ.
ಫಸ್ಟ್ ಟೈಮ್ ಅಡುಗೆ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ?
ಅಂದರೆ ಈ ರಜದಲ್ಲಿ, ಅಂದರೆ ಅದಲ್ಲದೆ ಮೊದಲು ನಾನು ಪಂಜಾಬ್ ಇರ್ಬೇಕಾದ್ರೆ ಮಾಡ್ಕೊಡ್ತಿದ್ದೆ ಹೆಲ್ಪು,
ಹೆಲ್ಪ್ ನಾನೇ ಮಾಡ್ತಿದ್ದೆ ಅಡುಗೆ, ಹೆಲ್ಪ್ ಮಾಡ್ತಾ ಇದ್ದೆ.
ಹೆಲ್ಪ್ ಮಾಡ್ತಾಯಿದ್ದೆ. ಇವತ್ತು ನನ್ನೇ ನಾನು ಸ್ವಲ್ಪ ದಿನ ಇದೆಲ್ಲ ಹೋಗ್ತಾ ಇದ್ದೀನಿ.
ಏನು ಸಾಕು ಸಾಕು, ಮೆಣಸಿನ್ಕಾಯಿ ಸಾಕು.
ಸೊ ಅದರಿಂದ ಈಗಲೆಲ್ಲ ಹಾಂ ವಾಶ್ ಮಾಡು.
ವಾಶ್ ಆಯ್ತಾ?
ಮೆಣಸಿನ್ಕಾಯಿ ಏನು ಚಿಕ್ಕದಾಗ ಉದ್ದಕ್ಕ?
ಸಾಕು, ಹಿಂಗೆ ಹೋದ ಸಾಕು, ಮೆಣಸಿನ್ಕಾಯಿ ಖಾರ ಆಗೋಗುತ್ತೆ ಆಮೇಲೆ.
ಓಕೆ.
ಸೊ ಫ್ರೆಂಡ್ಸ್, ಇವತ್ತು ಕಬಾಬ್ ಮಾಡ್ತಾ ಇದ್ದೀವಿ ಮತ್ತು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀವಿ.
ಹ್ಞೂ ಎಷ್ಟು ಬೇಕು?
ಸುನಿಲ್ ಹೆಲ್ಪ್ ಮಾಡ್ತಾ ಇದ್ದಾರೆ, ಬರೀ ಡವ್ ಮಾಡ್ತಾರೆ ಅಷ್ಟೇ, ಅಡುಗೆ ಮಾಡ್ತಿದ್ದೀನಿ ಅಂತ.
ಇಲ್ಲ ಇಲ್ಲ ಹೆಲ್ಪ್
ಇಲ್ಲಿ ಇದರಲ್ಲಿ ಕಾಂಗ್ರೆಸ್ ಎಲ್ಲ ಇರುತ್ತೆ.
ಅಷ್ಟೇ ಕಟ್ ಮಾಡ್ಬಿಡ್ತೀಯಾ?
ವೆಯ್ಟ್, ಆಮೇಲೆ ಚೆಕ್ ಮಾಡಿ.
ನಾನು ತೊಳ್ಕೋದ್ನ ವಾಶ್ ಮಾಡು. ಇರು ಒಂದು ನಿಮಿಷ.
ಹಾಂ, ಅದು ಖಾಲಿ ಮಮ್ಮಿ. ಇದಪ್ಪ.
ಎಷ್ಟು ಹಾಕೋತೀಯ ಸೊಪ್ಪು? ಸ್ವಲ್ಪನೇ ಎಷ್ಟು?
ಹಾಂ, ಸ್ವಲ್ಪ
ಎಂಬುದು ಚಾಕು
ಸೋರಿಸ್ಬೇಕು, ನಿಮಗೆ ಗೊತ್ತಾಗಲ್ಲ ಆಮೇಲೆ.
ಏನು ಗೊತ್ತಾಗುತ್ತೆ?
ಫ್ರೆಂಡ್ಸ್, ಈ ಸೊಪ್ಪಲ್ಲೆಲ್ಲ ಎಷ್ಟು ಕೊತ್ತಂಬರಿ ಸೊಪ್ಪಿಗಿಂತ ಬೇರೆ ಸೊಪ್ಪೇ ಜಾಸ್ತಿ ಇರುತ್ತೆ ಅಂದರೆ.
ಎಲ್ಲ ಗೊತ್ತಾಗುತ್ತೆ. ಇಲ್ಲ ಹಿಂಗೆ ಹಾಕ್ರೆ ಹೆಂಗಿರುತ್ತೆ ಕೊತ್ತಂಬರಿ?
ಹಾಂ, ಹಾಗೆ ಹಾಕಿ ತಿನ್ನಿಸ್ಬೇಕು ನಿಮಗೆ.
ಯಾವುದೋ ಫಿಲಮಲ್ಲಿ ಹಿಂಗೆ ಮಾಡ್ತಾನಲ್ಲ, ಎಲ್ಲ ಉಂಡು.
ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಅದೇ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ರಿಪೋರ್ಟು ತೋರಿಸ್ತೀನಿ ನಾನು. ಆ್ಯಂಡ್ ಅದು ಏನಕ್ಕೆ ಮಾಡಿಸಿದ್ದು ಅಂತನೂ ಅದ್ರ ಬಗ್ಗೆ ಹೇಳ್ಬೇಕು ನಿಮಗೆ. ನನಗೆ ಈ ರಿಪೋರ್ಟ್ ಬರೋವರೆಗೂ ಏನೋ ಒಂಥರ, ಅಂದರೆ ಡಾಕ್ಟರ್ ಎಲ್ಲ ಹೇಳಿದರು ಕನ್ಫರ್ಮ್ ಆಗಿ, ಬಟ್ ರಿಪೋರ್ಟ್ ರಿಪೋರ್ಟ್ ಅನ್ನೋ ಥರನೇ ಆಗಿತ್ತು. ಇವಾಗ ರಿಪೋರ್ಟ್ ಇಸ್ಕೊ ಬಂದಮೇಲೆ ಏನೋ ಒಂಥರ ಸಮಾಧಾನ ಅಂತ ಅನ್ನಿಸ್ತಾ ಇದೆ. ಇವಾಗ ಅಡುಗೆ ಕೆಲಸ ಎಲ್ಲ ಮುಗಿಸಿ ನಮ್ಮ ಮಮ್ಮಿಗೆ ಒಂಚೂರು ರೆಸ್ಟ್ ಕೊಡೋಣ ಅಂತ ಹಳಿನ ಕೈಲಿ ಕೆಲಸ ಮಾಡಿಸ್ತಾ ಇದ್ದೀನಿ. ಸೊ ಆ ರಿಪೋರ್ಟನ್ನು ಆಮೇಲೆ ತೋರಿಸ್ತೀನಿ, ಅಡುಗೆ ಆಗಲಿ. ಏನು ಅಂತಂದರೆ ಲಾಸ್ಟ್ ಸಂಡೇ, ಈ ಸಂಡೇ ಅಲ್ಲ, ಈಗ ಹೋಯ್ತಲ್ಲ ಆ ಆ ಸಂಡೇ ಅಲ್ಲ, ಲಾಸ್ಟ್ ಸಂಡೇ ಕಬಾಬ್ ಮಾಡಿದ್ವಿ. ಅಲ್ಲಿವರೆಗೂ ನಮ್ಮ ಮನೆ ಚಿಕನ್ ಕಬಾಬೇ ಮಾಡಿರಲಿಲ್ಲ ಅಲ್ವಾ ಮಮ್ಮಿ?
ಪಾಪ ಚಿಕನ್ ಪ್ರಿಯನೇ ಹೆಂಡ್ತಿ, ಅದಕ್ಕೆ ಸ್ಪೆಷಲ್ಲಾಗಿ ಡಿಶ್ ಮಾಡೋಣ ಇವತ್ತು ಚಿಕನ್ ಕಬಾಬ್. ಮತ್ತು ಯಾವುದಪ್ಪ ಯಾವ ಸ್ಟೈಲಲ್ಲಿ?
ಅಳಿಯ ಮಾಡಿಸ್ತಿದ್ರು. ಹಾಂ,
ನಮ್ಮ ಮೈಸೂರು ಸ್ಟೈಲ್ ಮಾಡಬೇಕು ಅಂತ ಕೂರ್ಗ್ ಸ್ಟೈಲ್ ಮಾಡೋಣ. Chicken gravy
ಏ
ನಿಮ್ ನಿಮ್ಗೆ ಯಾವ್ಯಾವ ಸ್ಟೈಲಲ್ಲಿ ತಿನ್ನಬೇಕು ಅನ್ನಿಸುತ್ತೆ ಆ ಆ
Coorg style,
ಆ ಸ್ಟೈಲಲ್ಲೆಲ್ಲ ಮಾಡ್ಕೊಳ್ಳಿ,
ಸ್ಟೈಲಲ್ಲೆಲ್ಲ ಮಾಡ್ಕೊಳ್ಳಿ.
Coorg ಸ್ಟೈಲ್.
ನೀವು ನೀವೇ ತಿನ್ಕೊಳ್ಳಿ.
ಅಲ್ಲ, ನನ್ನ ಸ್ಟೈಲಲ್ಲಿ.
<laughs> ಈಗ ನಾನು ಮಾಡ್ತಿರೋದು ನಾನಲ್ವಾ, ನನ್ನ ಸ್ಟೈಲು.
ಅದೇನು?
ನೀವು ಡೈಲಿ ಮಾಡ್ತಿರ್ತೀರಲ್ವಾ?
ಊಟ ಏನೋ ಅಷ್ಟೊಂದು ಯಾಕೆ ಕಟ್ ಮಾಡ್ತೀನಿ,
ಏನಿದಕ್ಕೆ?
ಏನಂತ ಆರ್ಸ್ಕೋಬೇಕಾ ಇದಕ್ಕೆ?
ಆಡಿಸ್ಕೊಳಕ್
ಏ
ಇದೇನಕ್ಕಪ್ಪ ಇದು?
ಇವಾಗ
ಲಾಸ್ಟಿಗೆ ಇದಕ್ಕೆ ಗ್ರೇವಿ ಹಾಕೊಂಡ್ಬಿಡು ಮೇಲೆ, ಗ್ರೇವಿ ಕಣ
ಇದೇನಕ್ಕಪ್ಪ?
ಫ್ರೆಂಡ್ಸ್.
ಕೊತ್ತಂಬರಿ ಸೊಪ್ಪು ಗ್ರೇವಿ ಮಾಡ್ತಿದ್ದೀರಿ ನೀವು?
ಹಾ, ನನ್ನ ನನ್ನ ಗಂಡ ಕೊತ್ತಂಬರಿ ಸೊಪ್ಪು ಚಿಕನ್ ಗ್ರೇವಿ ಮಾಡ್ತಾರೆ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಆದ್ಮೇಲೆ ಮೇಲ್ಗಡೆ ಹಾಕಿ ಒಂಥರ ಸಖತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ, ಕರೆಕ್ಟ್ ಬಿಡಿ.
ಒಂದು
ಆಲ್ರೆಡಿ ಇಲ್ಲ ಆಗಿದೆ, ಫ್ರೈ ಮಾಡಕ್ಕೆ ಇನ್ನೂ ಮಡಗಿಲ್ಲ, ಮಾತೇ ಆಗಿದೆ ಅವ್ರದ್ದು.
ಹ್ಞೂ
ಒಂದು ಕಟ್ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ಇದು ಮಾಡೋಕ್ಕಂತೆ. ಏನು ಮಾಡೋಕ್ಕೆ
ಉದುರ್ಸಕ್ಕೆ.
ಟೊಮೊಟೊನ ಬಿಡು, ಕಟ್ ಮಾಡ್ಕೊತೀನಿ ಟೊಮೊಟೊನ. ನೀನು ಬೇರೆ ಮಾಡು.
ಮಾಡಿ ನಾನು ಕಬಾಬ್ ತೋರಿಸ್ತೀನಿ.
ಹ್ಞೂ
ಮಮ್ಮಿ ಎಲ್ಲ ಹಾಕಿದ್ದೀನಿ,
ಹ್ಞೂ
ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಿ.
ಹೇಳ್ಕೊಡಿಯಪ್ಪ, ಈಗ ಮಾಡ್ತೀನಿ ನಿಮ್ಮ ಸ್ಟೈಲಲ್ಲಿ.
ಆ ಮಮ್ಮಿ ಬೇಡ, ಅವ್ರು ಹೇಳಿರೋದು ನಾನು ಹೆಲ್ಪ್ ಮಾತ್ರ.
ಯಾಕೆ? ಓಕೆ,
ಅವ್ರ ಸ್ಟೈಲಲ್ಲಿ
ಕಟಿಂಗ್ ಸ್ಟೈಲ್
ಚಿಕನ್ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ.
ಏನಿಲ್ಲ, ಸ್ವಲ್ಪ ಎರಡು ಚಮಚ ಸ್ಪೂನ್ ಎಣ್ಣೆ ಹಾಕಿ.
ಎರಡು ಎರಡು ಚಮಚ ಸ್ಪೂನ್ ಎಣ್ಣೆ. ಓಕೆ, ಎರಡು ಚಮಚ ಸ್ಪೂನ್ ಎಣ್ಣೆ. ಆಮೇಲೆ ನಂತರ ಎರಡು ಚಮಚ ಸ್ಪೂನ್ ಎಣ್ಣೆ ಅಂದರೆ ಸ್ಪೂನ್ ಎಣ್ಣೆ ಎರಡು ಹಾಕೋದು.
ಎರಡು ಚಮಚ ಸ್ಪೂನ್, ಎರಡು ಚಮಚ ಬೇಡ ಸ್ಪೂನ್. ಹ್ಞೂ
ಸ್ಪೂನ್ ಅಂದ್ಬಿಟ್ಟಿದ್ದಾನೆ, ಚಮಚ ಅಂದ್ಬಿಟ್ಟಿದ್ದಾನೆ, ಇದು ಹಾಕ್ಬಿಟ್ಟಿದ್ದಾನೆ ಆಮೇಲೆ ಎಂಥದ್ದು
ಡಬ್ಬದಲ್ಲೂ ಇದೆ ರೀ
ಚಮಚ ಹಾಕ್ಬಿಟ್ಟು ಆಮೇಲೆ ಸ್ಪೂನ್ ಹಾಕ್ಬಿಟ್ಟಿರ ಮಮ್ಮಿ, ನಿಮ್ಮ ಹಳ್ಳಿ ಹೇಳ್ದಂಗೆ.
ನಾನೇನು ಗೊತ್ತು ಆ ಥರ ಅಲ್ಲ, ಸರಿ ಸ್ಪೂನ್ ಹಾಕ್ಬಿಟ್ಟಿದಾರಂತ
ಟೂ ಸ್ಪೂನ್
ಬಿಡ.
ನೀವು.
ಇದಕ್ಕೇನು ಹಾಕಲ್ಲಲ್ವಾ?
ಓನ್ಲಿ ಈಟಿಂಗ್ ಸ್ಪೂನ್.
ಮಸಾಲೆ ಮಾಡ್ಕೊಂಡಿದ್ಯಾ?
ಯಾವುದಕ್ಕೆ?
ಇದಕ್ಕೆ ಮಸಾಲೆ ಹಾಕ್ಬಿಡ್ದಾ?
ಇಲ್ಲ, ಹೆಂಗ್ ಮಾಡೋದು? ನಾನು ಜಸ್ಟ್ ಕಟ್ ಮಾಡ್ತೀನಿ.
ಏನಪ್ಪ ಬೇಕು? ರೈಸ್ ಬೇಕು, ಬಿರಿಯಾನಿ ಬೇಕು, ಕುಷ್ಕ ಬೇಕು?
ಕುಷ್ಕ ಬೇಕಾ?
ನೀವು ಕಬಾಬ್ ಏನು ಸೈಡಿಗೆ ಬಿಡಿ, ಅದಿರುತ್ತೆ ಹೇಳಿ.
ಹ್ಞೂ ಬಿರಿಯಾನಿ ಕುಷ್ಕ.
ಸೊ ಎಸ್, ಇವಾಗ ನೋಡಿ ನಮ್ಮ ಮಮ್ಮಿನೂ ಅಡುಗೆ ಮನೆಗೆ ಬಂದ್ಬಿಟ್ರು. ಅವಾಗ್ಲೇ ಅಡುಗೆ ಮನೆಗೆ ಬಂದು ಅಡುಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಡನ್. ಅಡುಗೆ ಮನೆಯೂ ಕ್ಲೀನ್ ಆಯಿತು. ಸುನೀಲ್ ಬಿಟ್ಬಿಟ್ಟು ಓಡಿದ್ರು. ಮಮ್ಮಿ ಯಾವಾಗ ಬಂದರು, ಮಾಡ್ರಿ ಅವ್ವ ನೀವು ಅಂದ್ಬಿಟ್ಟು
ಯಾಕೆ ಅಂದರೆ ಪಾಪ ಅವರು ಶೈಲಿಗೆ ಹೆಲ್ಪ್ ಮಾಡ್ಕೊಡ್ತಾಯಿದ್ರು.
ಬರುತ್ತೆ ಇರು.
ನಾನು ಬರೋ ಗಂಟ ಬಂದಮೇಲೆ ಪಾಪ ಹೋಗಿಯಪ್ಪ ಅಂತೀವಿ.
ಹಾಂ, ಇಲ್ಲಿ ಸಖತ್ತಾಗಿರೋ ಕುಷ್ಕ ನೋಡಿ ಎಷ್ಟು ಕಲರ್ಫುಲ್.
ಎಸ್,
ಆ್ಯಂಡ್ ಹಾಗೆ ಇಲ್ಲಿ ಕಬಾಬ್ ಕೂಡ ಒಂದು ಕಡೆ ಬೇಯ್ತಾ ಇದೆ, ಇನ್ನೇನು ಆಯ್ತು ಇದೂ. ಮತ್ತು ಚಿಕನ್ ಗ್ರೇವಿ, ಚಿಕನ್ ಗ್ರೇವಿ, ಕಬಾಬ್ ಮತ್ತು ಕುಷ್ಕ ಎಲ್ಲ ರೆಡಿ ಆಯಿತು. ಸೊ ಸರ್ವ್ ಮಾಡ್ತೀವಲ್ಲ ಅವಾಗ ತೋರಿಸ್ತೀವಿ. ಸಖತ್ತಾಗೇ ಇರುತ್ತೆ, ಸ್ಮೆಲ್ಲಂತೂ ಟೆಂಪ್ಟ್ ಆಗ್ತಾ ಇದೆ, ಇವಾಗಲೇ ತಿಂದ್ಬಿಡ್ಬೇಕು ಅಂತ ಹಂಗೆ ಬರ್ತಾ ಇದೆ.
ಕಬಾಬ್ ರೆಡಿ.
ಕಬಾಬ್ ರೆಡಿನಾ?
Yes.
So finally chicken kebab, salads ಎಲ್ಲ ರೆಡಿಯಾಗಿದೆ. ಅಂದರೆ ನಾವು ಖಾರ, ನಾವು ಹೋಮ್ ಮೇಡ್ ಖಾರನೇ ಮಾಡ್ಕೊಳ್ಳೋದು. ಇದಿಲ್ಲ ಅಂತಂದರೆ ಕಬಾಬ್ ಇನ್ಕಂಪ್ಲೀಟ್ ಟೇಸ್ಟ್ ಅಂತ ಅನ್ಸೋದಿಲ್ಲ. ಸೊ ಹಂಗಾಗಿ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿ ಸೂಪರಾಗಿ. ಇವಾಗ ಭರ್ಜರಿ ಬ್ಯಾಟಿಂಗ್ ಮಾಡೋದೆ.
ಮಿಲ್ಟ್ರಿ ಸ್ಟೈಲ್ ಕಬಾಬು
ಮಿಲ್ಟ್ರಿ ಸ್ಟೈಲ್.
ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಓನ್ಲಿ ಫಾರ್ ಹೆಲ್ಪಿಂಗ್ ಮಾಡಿದ್ದೀನಿ ಅಷ್ಟೇ, ಎಲ್ಲ ಮಾಡಿರೋದು ಇವರೇನೆ.
ಎಸ್, ಹೆಂಗಿದೆ?
ಶೈಲು ಮತ್ತು ನಮ್ಮ ಅತ್ತೆನೂ ಕೂಡ ಒಟ್ಟಿಗೆ ಸೇರಿ ಮಾಡಿದ್ದಾರೆ. ಸೂಪರ್ ಆಗಿದೆ.
ಹೌದಾ?
ಕಮ್ ಟೇಸ್ಟ್.
ನಿಜವಾಗ್ಲೂ ಏನು ಸುಮ್ಮನೆ ವೀಡಿಯೋಗೆ ಹೇಳ್ತಾ ಇಲ್ಲ ಅಲ್ವಾ?
ಇಲ್ಲಮ್ಮ,
ಹ್ಮ್ ಎಮ್ಮಿ ಎಮ್ಮಿ.
ಚೆನ್ನಾಗಿತ್ತು.
ಹ್ಮ್.
ಸೊ ಇವಾಗ ಏನಿಲ್ಲ, ಎಲ್ಲರೂ ಕಬಾಬ್ ತಿನ್ನೋಣ ಅಂತ ಕೂತ್ಕೊಂಡ್ವಿ. ಕಂಪ್ಲೀಟ್ ಅಡುಗೆ ಎಲ್ಲ ಆಯಿತು. ಇವಾಗ ಸ್ವಲ್ಪ ಲೇಟೇ ಆಯಿತು ಅಂತ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ ತಂದಿದ್ದು ಲೇಟು, ಮಾತಾಡ್ಕೊಂಡು ಅಡುಗೆ ಎಲ್ಲ ಆಗಿದ್ದು ಲೇಟು. ನಮ್ಮನೇಲಿ ಹೆಂಗೆ ಅಂತಂದರೆ ಅಡುಗೆ ಆಗಿದ ತಕ್ಷಣ ಒಬ್ಬೊಬ್ಬರು ಒನ್ ಒನ್ ಟೈಮ್ಗೆ ಊಟ ಎಲ್ಲ ಮಾಡಲ್ಲ. ಕರೆಕ್ಟಾಗಿ ಆನ್ ಸ್ಪಾಟ್ ಯಾರ್ಯಾರು ಮನೇಲಿರ್ತೀವಿ ಅವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಆಗಲಿ ಸ್ನ್ಯಾಕ್ಸ್ ಆಗಲಿ ತಿನ್ನೋದು. ಅದು ಒಂಥರ ಏನೋ ನಮ್ಮ ಮನೇಲಿ ಖುಷಿ ಅದು. ಇಲ್ಲ ಒಬ್ಬೊಬ್ಬರು ಒನ್ ಒನ್ ಟೈಮಿಗೆ ತಿನ್ನೋದು, ಯಾವಾಗ ಬೇಕು ಅವಾಗ ಅವ್ರಿಷ್ಟದಂತೆ ಮಾಡೋದು, ಅದೆಲ್ಲ ಅಷ್ಟು ಚೆನ್ನಾಗಿ ಅನಿಸಲ್ಲ. ಒನ್ ಟೈಮ್ ಆದರೂ ಊಟನ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಮಾಡೋದ್ರಿಂದ ಏನೋ ಒಂಥರ ಬಾಂಡಿಂಗ್ ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ ಎಲ್ಲರೂ. That's why ನಮ್ಮ ಮನೆ ಇವಾಗಲ್ಲ, ನಾವು ಚಿಕ್ಕವರಿದ್ದಾಗಿಂದನೂ ಅದೇನೇ ಅಭ್ಯಾಸ. ಆ್ಯಂಡ್ ಕಬಾಬ್ ಅಂತೂ ಸಖತ್ತಾಗಿ ಬಂದಿತ್ತು ಅಂತ ಹೇಳ್ಬೋದು. ಇದು ಒಂಥರ ಪ್ರೆಗ್ನೆನ್ಸಿ ಕ್ರೇವಿಂಗ್ ನನಗೆ. ಚಿಕನಲ್ಲಿ ಚಿಕನ್ ಕಬಾಬ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿದೆ ಇತ್ತೀಚೆಗೆ. ಲಾಸ್ಟ್ ಸಂಡೇ ಕೂಡ ಮಾಡಿದರು ಮಮ್ಮಿ, ಆ್ಯಂಡ್ ಈ ಸಂಡೇ ಕೂಡ ಮಾಡಿದ್ದೀವಿ. ಸಂಡೇ ಅಲ್ಲ ಆ್ಯಕ್ಚುಲಿ, ಇದು ವೀಕ್ ಡೇಸಲ್ಲೇ ಮಾಡಿರೋದು. ಬಟ್ ಏನೋ ಒಂಥರ ಕ್ರೇವಿಂಗ್ಸ್, ತಿನ್ನಬೇಕು ತಿನ್ನಬೇಕು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. That's why ತುಂಬಾ ಚೆನ್ನಾಗಿ ಬಂದಿತ್ತು. ನಾವಂತೂ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಇದ್ರ ಜೊತೆ ಕುಷ್ಕ ರೈಸ್ ಮತ್ತು ಚಿಕನ್ ಗ್ರೇವಿ ಎಲ್ಲ ಮಾಡಿದ್ರು ಅಲ್ವಾ, ಇದೇನೇ ನನಗೆ ಫುಲ್ ಫೀಲ್ ಆಯಿತು. ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಟೈಮ್ ಮೂವಿ ಎಲ್ಲ ನೋಡ್ತಾ ಇದ್ವಿ. ಆಟೋಮೆಟಿಕ್ ನನಗೆ ನಿದ್ದೆ ಬಂದು ನಾನು ಮಲಗಿಬಿಟ್ಟೆ. ಇನ್ನು ಸುನೀಲ್ ಮತ್ತು ಬುಜ್ಜಿ ಇಬ್ಬರೂ ಸ್ವಲ್ಪ ಕಾರ್ಟೂನ್ಸ್ ಎಲ್ಲ ನೋಡಿಕೊಂಡು ಅವರು ಆಮೇಲೆ ಮಲ್ಕೊಂಡ್ರು. That's why ವ್ಲಾಗೆಲ್ಲ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಎದ್ದಿದ್ದೇನೆ ಸಿಕ್ಸ್ ತರ್ಟಿ ಆಗೋಯಿತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.